ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ನಾಗಿಯ ಬದುಕಿನಲ್ಲಿ ಅನ್ಯಾಯವಾದರೂ ಅವಳು ತಲೆಬಾಗಲಿಲ್ಲ. ಅಜ್ಜಿ ಹೇಳಿದ ಕುಟುಂಬದ ಹಳೆಯ ಕಥೆಗಳು ನನ್ನನ್ನು ಆಳವಾಗಿ ಆವರಿಸಿದವು. ನಾನು ಓದಿದ ಅನೇಕ ಕತೆಗಳಲ್ಲೂ ಅಜ್ಜಿ ಹೇಳಿದಂತೆ ಆಳವಾದ ಸತ್ಯ ಇರಲಿಲ್ಲ. ನನ್ನ ಗೆಳೆಯ ಜನಾರ್ದ ಓದುತ್ತಲೇ ಬೆಳೆಯುತ್ತಿದ್ದ. ಅವನ ಮೂಲಕ ನನಗೂ ಕತೆಗಳ ಪ್ರೀತಿ ಮೂಡಿತು. ಒಮ್ಮೆ ಅವನು ಕೊಕ್ಕೆ ಕಣ್ಣು ಕಾದಂಬರಿ ನೀಡಿದ. ನಾಯಕಿ ಚೆಲುವೆ. ಅವಳ ಕಣ್ಣು ಇನ್ನೊಬ್ಬ ಶ್ರೀಮಂತ ಸದ್ಗುಣಿಯ ಹುಡುಗನನ್ನು ಸೆಳೆದಿತು. ಪ್ರೇಮ ಚಿಗುರಿತು. ಆದರೆ ಮದುವೆಯಾದ ಬಳಿಕ ಅವನ ಹೃದಯ ಇನ್ನೂ ಹಿಂದಿನ ಪ್ರೇಮದಲ್ಲೇ ಸಿಕ್ಕಿಹಾಕಿಕೊಂಡಿತ್ತು. ಬದುಕು ನಾಟಕವನ್ನೇ ಆಗಿರಬಹುದು, ಆದರೆ ಮುಕ್ತಾಯವೆಂದರೆ ಮತ್ತೊಂದು ಪ್ರಾರಂಭ. ಅವನ ಪೂರ್ವ ಪ್ರೇಯಸಿ ಇದಕ್ಕೆ ಕಾರಣವೆಂದು ಆ ಮೊದ್ದು ಹುಡುಗಿಗೆ ಗೊತ್ತಿರಲಿಲ್ಲ. ಅವನಿಗೆ ಬೆಂಗಳೂರಿನಲ್ಲಿ ಒಂದು ಒಳ್ಳೆಯ ಕೆಲಸವೂ ಸಿಕ್ಕಿತಂತೆ. ತನ್ನ ಕೊರಳಿಗೆ ಬಿದ್ದ ಆ ಹೆಂಡತಿಯನ್ನು ಕರೆದುಕೊಂಡು ಹೋಗಿ ಅಲ್ಲಿ ಬಿಡಾರ ಹೂಡಿದ. ಹೊಸ ಜೀವನಕ್ಕೆ ಚಾಲನೆ ಕೊಟ್ಟಿದ್ದರೂ ಹಳೆಯ ನೆನಪುಗಳ ಆರ್ಭಟ ಕಡಿಮೆಯಾಗಲಿಲ್ಲ. ರಾತ್ರಿಗಳ ತಡಿಯಲ್ಲಿ ಆಕೆಯ ಮಾತುಗಳು, ಅವಳ ನಗುವಿನ ಪ್ರತಿಧ್ವನಿ ಇನ್ನೂ ಅವನಿಗೆ ಕೇಳಿಸುತ್ತಿತ್ತು. ಗ್ರಹಚಾರವಶಾತ್ ನನ್ನಂಥ ಓದುವವನ ಅವನ ಮೊದಲ ಪ್ರೇಯಸಿಯ ತಂದೆಗೂ ಅದೇ ಬೆಂಗಳೂರಿಗೆ ವರ್ಗವಾಗಿ ಅವಳು ಬೆಂಗಳೂರಿಗೆ ಬಂದಳು. ಅವಳ ಮನಸ್ಸಿನಲ್ಲಿ ತಾನು ಮದುವೆಯಾಗುವುದಾದರೆ ಅವನನ್ನೇ ಮದುವೆಯಾಗಬೇಕೆಂಬ ಹಠವೂ ಇದ್ದಿತ್ತಂತೆ. ಅವನಿಗೆ ಮದುವೆಯಾದದ್ದು ತಿಳಿದುಬರುತ್ತಲೇ ನಾನು ಎಣಿಸಿದಂತೆಯೇ ಅವಳು ವಿಷ ತಿಂದಳು. ಅವಳನ್ನು ಆಸ್ಪತ್ರೆಗೆ ಸೇರಿಸಿದರು. ಅವಳು ಅಲ್ಲಿ ಹುಷಾರಾಗುತ್ತಿದ್ದ ಕತೆ ಅವಳ ಚಿಕಿತ್ಸೆ ನಡೆಯಿಸುತ್ತಿದ್ದ ವೈದ್ಯ ಮಿತ್ರರಿಂದ ಈತನಿಗೆ ತಿಳಿಯಿತು. ಅದ್ಯಾರು ಇರಬಹುದೆಂದು ತಿಳಿಯಲು ಆ ವೈದ್ಯರ ಜೊತೆ ಆಸ್ಪತ್ರೆಗೆ ನೋಡಲು ಹೋದರೆ ಸದರಿ ವಿಷ ತಿಂದವಳು ತನ್ನ ಪ್ರೇಯಸಿಯೇ ಎಂದು ತಿಳಿದಾಗ ಉಂಟಾದ ಆಶ್ಚರ್ಯ ಅಷ್ಟಿಷ್ಟಲ್ಲವಂತೆ. ಕೂಡಲೇ ಅವನ ಮೈ ತಣ್ಣಗಾಗಿತ್ತು. ಎಲ್ಲವೂ ಕನಸು ಆಗಿರಬಹುದು ಎಂದುಕೊಂಡು ಮತ್ತೆ ಮತ್ತೆ ಕಣ್ಣೆರೆದು ನೋಡಿದ. ಆದರೆ ಅದೇ ಮುಖ, ಅದೇ ಕಣ್ಣುಗಳು, ನೋವಿನ ಜೊತೆಗೆ ಬೆರಗು ತುಂಬಿದ ದೃಷ್ಟಿ. ಮುಂದೆ ಒಂದು ದಿನ ಆಕೆಯನ್ನು ಆ ವೈದ್ಯ ಮಿತ್ರನೇ ಕನಿಕರದಿಂದ ಮದುವೆಯಾದನಂತೆ. ಅದು ಇವನಿಗೂ ಅನುಕೂಲವಾಯಿತು. ಅಂತರಂಗದಲ್ಲಿ ಅವರಿವರನ್ನು ಬೆಸೆಯಿತು. ಈತ ತನ್ನ ದಿವ್ಯ ಪ್ರೇಮಕ್ಕೆ ಕಟ್ಟುಬಿದ್ದು ತಾನು ಕೈಹಿಡಿದವಳನ್ನು ಊರಿಗೆ ರವಾನಿಸಿದ. ಮುಂದೆ ಅವರಿರ್ವರಲ್ಲಿ ಪ್ರಣಯ ಬೆಳೆಯಿತು. ಆ ವೈದ್ಯಮಿತ್ರನಿಗೂ ಈ ಸಂಗತಿ ತಿಳಿಯಿತು. ಮುಂದೆ ಏನೇನೋ ಕತೆ ಬೆಳೆಯುತ್ತದೆ ಎಂದಿಟ್ಟುಕೊಳ್ಳಿ. ಮುಖ್ಯವಾಗಿ ಅವರಿಬ್ಬರ ದಿವ್ಯ ಪ್ರೇಮದ ಚಿತ್ರವನ್ನು ಕಾದಂಬರಿಕಾರ ಪುರೂರವ ಊರ್ವಶಿಯರ ಪ್ರಣಯಕ್ಕಿಂತ ಹಿರಿದಾಗಿ ಬಣ್ಣಿಸಿದ್ದಾನೆ. ಪುರೂರವನ ಹೆಂಡತಿಯ ಸ್ಥಾನವನ್ನು ಮಾತ್ರ ತನ್ನ ಗಂಡನಿಂದ ಓಡಿಸಲ್ಪಟ್ಟ ಹುಡುಗಿಗೆ ಅವನು ಕೊಡಲಿಲ್ಲ. ಅಲ್ಲದೆ ಅವಳು ಬಹಳ ಕುರೂಪಿ, ಹಠಮಾರಿ ಎಂಬಿತ್ಯಾದಿ ದೋಷಗಳನ್ನು ಸಹ ಅವಳ ಮೇಲೆ ಸಾಕಷ್ಟು ಹೊರಿಸಿದ್ದಾನೆ. ನನಗೆ ಈ ಕಾದಂಬರಿಯನ್ನು ಅರ್ಧದಷ್ಟು ಓದಲು ಸಹನೆಯಾಗಲಿಲ್ಲ. ಉಳಿದ ಭಾಗವನ್ನು ನನ್ನ ಮಿತ್ರ ಜನಾರ್ದ ಬಣ್ಣಿಸಿದ್ದರಿಂದ ಪೂರ್ಣ ಓದಿದೆ. ನಷ್ಟವಾಗಲಿಲ್ಲ ಎನಿಸಿತು. ಆಗ ಹೇಗಿದೆ ಕತೆ, ಅದ್ಭುತವಾಗಿದೆ, ಕಥಾನಾಯಕಿ ಇರಬೇಕು ಹೀಗೆ ಎಂದಾಗ ನಾನು ತಾಳ್ಮೆಗೆಟ್ಟು ಸುಮ್ಮನಿರಯ್ಯ ಎಂದೆ.
ಯಾಕೆ, ಲೊಟ್ಟೆ, ಲಸ್ಕು, ಜೀವಂತ ಪಾತ್ರಗಳು ಎಂದೆಂದೂ ನಿನ್ನ ಈ ಕಾದಂಬರಿಕಾರ ಹೇಳಿದ ಹಾಗೆ ಕುಣಿಯಲಾರವು. ಅವಕ್ಕೆ ಸ್ವಂತ ಬುದ್ಧಿಯಿದ್ದ ಹಾಗೆಯೇ ನನಗೆ ಕಾಣಿಸುವುದಿಲ್ಲ, ಇದೆಲ್ಲ ಆಗಿ ಹೋಗುವ ಸಂದರ್ಭಗಳಲ್ಲ ಎಂದೆ. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆಯೆಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.